ಗಾಳಿಬೀಡು ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ನಾಲ್ಕು ಕಂದಾಯ ಗ್ರಾಮಗಳಿದ್ದು, ಅಧ್ಯಕ್ಷರು, ಉಪಾಧ್ಯಕ್ಷರನ್ನು ಒಳಗೊಂಡಂತೆ ಒಟ್ಟು ಹತ್ತು ಚುನಾಯಿತ ಪ್ರತಿನಿಧಿಗಳಿರುತ್ತಾರೆ. ನಮ್ಮ ಗಾಳಿಬೀಡು ಗ್ರಾಮ ಪಂಚಾಯಿತಿಯ ಜನಸಂಖ್ಯೆ ಒಟ್ಟು ಮೂರು ಸಾವಿರದ ಎಂಟುನೂರ ಎರಡು ಹಾಗೂ ಒಟ್ಟು ಕುಟುಂಬಗಳು ಸಾವಿರದ ಇಪ್ಪತ್ನಾಲ್ಕು ಇರುತ್ತದೆ ಹಾಗೂ ಸದರಿ ಜನಸಂಖ್ಯೆಯು ನೂರ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಹರಡಿಕೊಂಡಿರುತ್ತದೆ. ನಮ್ಮ ವ್ಯಾಪ್ತಿಯಲ್ಲಿ ಆ, ಒಂದು ಪ್ರಾಥಮಿಕ ಶಾಲೆ, ಒಂದು ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಒಂದು ಪ್ರೌಢಶಾಲೆ ಹಾಗೂ ಹನ್ನೆರಡು ಅಂಗನವಾಡಿಗಳಿರುತ್ತದೆ. ಗಾಳಿಬೀಡು ಗ್ರಾಮ ಪಂಚಾಯತಿ ಕಟ್ಟಡವು ಸುಸಜ್ಜಿತವಾಗಿ ನಿರ್ಮಾಣಗೊಂಡಿರುತ್ತದೆ. ಸದರಿ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವಂತಹ ಪ್ರತ್ಯೇಕ ಸಿಬ್ಬಂದಿ ವರ್ಗಕ್ಕೂ ಕೂಡ ಪ್ರತ್ಯೇಕ ಆಸನ ವ್ಯವಸ್ಥೆ ಇರುತ್ತದೆ ಹಾಗೂ ಸುಸಜ್ಜಿತವಾದ ಆ, ಗ್ರಾಮ ಸಭಾ ಮತ್ತು ಇತರೆ ಸಭೆಗಳನ್ನು ನಡೆಸುವ ಸಭಾಂಗಣ ಕೂಡ ಹೊಂದಿರುತ್ತದೆ. ಆ, ಗ್ರಾಮ ಪಂಚಾಯತಿಗೆ ಆಗಮಿಸುವಂತಹ ತಾಯಂದಿರು, ವಯಸ್ಕರಿಗೆ ಹಾಗೂ ಹಾಲುಣಿಸುವ ತಾಯಂದಿರಿಗೂ ಕೂಡ ಆ, ವಿಶ್ರಾಂತಿ ಪಡೆಯುವ ಸಂಬಂಧ ಒಂದು ವಿಶ್ರಾಂತಿ ಕೊಠಡಿ ಹಾಗೂ ಅಡುಗೆ ಕೋಣೆ ಸಹ ಇರುತ್ತದೆ. ಗ್ರಾಮ ಪಂಚಾಯತಿಗೆ ಬರುವ ಎಲ್ಲ ಗ್ರಾಮಸ್ಥರು ಹಾಗೂ ಆ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಾಲಾ ಮಕ್ಕಳು ಸಹ ನಮ್ಮ ಗ್ರಾಮ ಪಂಚಾಯತಿಲಿ ಇರುವಂತಹ ಡಿಜಿಟಲ್ ಗ್ರಂಥಾಲಯದ ಆ, ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ನಮ್ಮ ಗಾಳಿಬೀಡು ಗ್ರಾಮ ಪಂಚಾಯತಿ ಪ್ರತಿ ವರ್ಷವೂ ಸಹ ಕಂದಾಯ ವಸೂಲಾತಿಯಲ್ಲಿ ಶೇಕಡ ತೊಂಬತ್ತೊಂಬತ್ತರಷ್ಟು ಕೂಡ ಸಾಧನೆ ಮಾಡ್ತಾ ಇದೆ.